ಪೊಲೀಸರ ದಬ್ಬಾಳಿಕೆಗೆ, ಪೊಲೀಸರಿಗೆ, ಪೊಲೀಸರ ಅಸಹಕಾರಕ್ಕೆ, ಪೊಲೀಸರ ಅಸಹಕಾರಕ್ಕೆ. बोलो भारत माता की जय। बोलो भारत माता की जय।
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಜೈ.
ಸರಿಯಾದಂಥ ವ್ಯವಸ್ಥೆಯನ್ನು ಪೊಲೀಸರು ಫಸ್ಟ್ ಆಫ್ ಆಲ್ ಅವರು ಫೇಲ್ಯೂರ್. ಮೀಡಿಯಾದವ್ರಿಗೆ ಇಂತಲ್ಲೇ ನಿಂತ್ಕೋಬೇಕು, ಈ ರೀತಿ ವ್ಯವಸ್ಥೆ ಮಾಡಿದೀವಿ ಅನ್ನುವಂಥದ್ದನ್ನ ಮಾಡಲ್ಲ. ಅದಾದ್ಮೇಲೆ ವಿರೋಧ ಪಕ್ಷದ ನಾಯಕರು ಬರ್ತಾರೆ, ಎಲ್ಲರೂ ಇರ್ತಾರೆ, ಅವ್ರನ್ನ ಹೊರಗೆ ಹಾಕ್ತಾರೆ, ಅವರು ಹೊರಗೆ ಇರ್ತಾರೆ, ನಾವು ಎಲ್ಲರೂ ಹೊರಗೆ ಇರ್ತೀವಿ. ಈ ಸಿಟಿ ರಿವರ್ನ ಕರ್ಕೊಂಡು ಹೋಗೋ ಟೈಮ್ನಲ್ಲಿ ಉದ್ದೇಶಪೂರ್ವಕವಾಗಿ ನಮ್ಮೆಲ್ಲ ಕ್ಯಾಮ್ರಾಮನ್ಗಳನ್ನ ತಳ್ತಾರೆ. ದುರಂತ ಏನಂತಂದ್ರೆ, ಅವ್ರನ್ನ ಕರ್ಕೊಂಡು ಹೋಗೋ ಸ್ಕಾರ್ಪಿಯೋ ಮುಂದೆ 3 ಮಂದಿ ಕ್ಯಾಮ್ರಾಮನ್ಗಳು ಬೀಳ್ತಾರೆ. ಬಿದ್ದಾಗೂ ಕೂಡ ವೆಹಿಕಲ್ ಮೂವ್ಮೆಂಟ್ ಆಗ್ತಿರ್ತದೆ. ಸೊ ಒಂದ್ ಏನಂತಂದ್ರೆ ಇಲ್ಲಿ ಕ್ಲಿಯರು, ಪೊಲೀಸರು ಅವ್ರು ಅಷ್ಟೇ ನೌಕರಿ ಮಾಡಬೇಕು, ಮೀಡಿಯಾದವ್ರು ಯಾರು ಕೂಡ ಮುಂದ್ಗಡೆ ಬರಬಾರ್ದು. ಅವತ್ತು ಅದೊಂದು ಇನ್ಸಿಡೆಂಟ್ ಆಗುತ್ತೆ. ಅದಾದ್ಮೇಲೆ ನಾವು ಪೊಲೀಸರು ರಾಮದುರ್ಗದಿಂದ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಸಿಟಿ ರವಿ ಅವ್ರನ್ನ. ಒಬ್ಬ ಅಕ್ಯೂಸ್ಡ್ನ ಸೇಫ್ಟಿ ಪರ್ಪಸ್ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ ಅವ್ರ ಜೊತೆಗೆ ಬರೇ 4 ಜನ ಪೊಲೀಸರಿದ್ದಾರೆ. ಇನ್ ಕೇಸ್ ನಾವು ಇಲ್ಲ ಬೇರೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅವ್ರ ಪರಿಸ್ಥಿತಿ ಏನಿತ್ತು? ಈಗ ಇನ್ನೊಂದು ಪೊಲೀಸರು ಇವತ್ತು ಕಮಿಷನರ್ ಹೇಳ್ತಾರೆ, ಮೀಡಿಯಾದವ್ರು ಇದ್ದಿದ್ದಕ್ಕೆ ನಾವು ಸುತ್ತಾಡಿಸಿದೀವಿ ಅಂತೇಳಿ. ಸೊ ಅಂದ್ರೆ ಮೀಡಿಯಾದವರು ಕ್ಯಾಮ್ರಾ ಬದಲಿ ಏನಾದ್ರು ಗನ್ ಹಿಡ್ಕೊಂಡು ಹೋಗ್ತಾ ಇದೀವ ಅವ್ರ ಹತ್ರ, ನಾವೇನಾದ್ರೂ ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದೀವ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಮಿಷನರ್ ಅವರು ಒಂದು ಪ್ರೆಸ್ ನೋಟನ್ನ ಹೊರಡಿಸ್ತಾರೆ. ನಾವೆಲ್ಲೂ ಹೋದ್ರೂ ಕೂಡ ಪೊಲೀಸರ ಕೆಲಸಕ್ಕೆ ಎಲ್ಲೂ ಅಡ್ಡಿಪಡಿಸಿಲ್ಲ. ನಾವು ಅವರನ್ನ ಫಾಲೋ ಮಾಡಿದೆ ಹೊರತು ಪೊಲೀಸರನ್ನ ಅಡ್ಡಿಪಡಿಸೋದಾಗ್ಲಿ ಎಲ್ಲೂ ಮಾಡಿಲ್ಲ. ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಪೊಲೀಸರು, ನಮ್ಮ ಕಾರುಗಳ ಮೇಲೆ ಲಾಠಿ ಏಟು ಕೊಟ್ಟಿದ್ದಾರೆ, ನಮ್ಮ ಕಾರುಗಳನ್ನ ಗುದ್ದಿಸಿ ಆಕ್ಸಿಡೆಂಟ್ ಮಾಡಿ ನಮ್ಮನ್ನ ನಿಲ್ಲಿಸೋಕ್ ಟ್ರೈ ಮಾಡಿದ್ದಾರೆ. ಎಲ್ಲ ಕಡೆನೂ ಪೊಲೀಸರನ್ನ ನಿಂದಿರಿಸ್ಬಿಟ್ಟು ಒಂದ್ ಹಂತದಲ್ಲಿ ದಬ್ಬಾಳಿಕೆ, ದೌರ್ಜನ್ಯ. ನಾವೆಲ್ಲೋ UP ಬಿಹಾರದಲ್ಲಿ ಅವತ್ತು ಅಂತ ದೃಶ್ಯ ವಿಡಿಯೋದಲ್ಲಿ ನೋಡಿದೀವಿ. ನಿಜವಾಗ್ಲೂ ಅವತ್ತು ಪರಿಸ್ಥಿತಿ ಆ ರೀತಿಯನ್ನ ನಾವು ಅನುಭವಿಸಿದೀವಿ ಸರ್. ಸೊ ಇದಾದ ಮೇಲೆ ಕಮಿಷನರ್ ಗಮನಕ್ಕೆ ತಂದ್ವಿ, SP ಅವ್ರ ಗಮನಕ್ಕೆ ತಂದಿವಿ, ಎಲ್ಲವೂ ಸರಿ ಮಾಡ್ತೇವೆ ಅಂತಂದ್ರು. ಇವತ್ತಿನ ಬೆಳಗ್ಗೆ ಅವರು ಒಂದು ಪ್ರೆಸ್ ನೋಟ್ ಅನ್ನ ನೋಡಿದ್ರೆ ಅದ್ರೊಳಗೆ ನಾವು ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಮೀಡಿಯಾದವ್ರು ಇದ್ದಿದ್ದಕ್ಕೆ ಅದ್ರ ಬೆಂಗಾವಲು ವಾಹನದವ್ರು ಅವ್ರನ್ನ ತಪ್ಪಿಸ್ಕೊಳ್ಳೋ ಸಲುವಾಗಿ ನಾವು ರಾತ್ರಿ ಇಡೀ ಸುತ್ತಾಡಿಸಿದೀವಿ. ಸೊ ಅಂದ್ರೆ ಮೀಡಿಯಾದವ್ರು ಏನಾದ್ರು ನಾವು ಗನ್ ಹಿಡ್ಕೊಂಡು ಹೋಗ್ತಾ ಇದೀವ ಸರ್? ಗೊತ್ತಾಗ್ಲಿಲ್ಲ ನಮ್ಗೆ.
ಅಲ್ಲ ಸರ್, ವಾಕ್ ಸ್ವಾತಂತ್ರ್ಯಕ್ಕೆ ಮೊದಲು ಅಡ್ಡಿ ಬರ್ತಾ ಇದ್ದಾರೆ ಸರ್. ಆಮೇಲೆ ನಾಲ್ಕನೇ ಅಂಗ ಅಂತ ಹೇಳ್ತಾರೆ, ಅದಕ್ಕೂ ಅಡ್ಡಿ ಬರ್ತಾ ಇದ್ದಾರೆ.
ಬರೀ ಮತ್ತೆ ಅವತ್ತು ಒಂದಿರ ದಿನದ ಘಟನೆ ಅಲ್ಲ ಸರ್, ತಾಲೂಕು ಮಟ್ಟದಲ್ಲಿ ಪತ್ರಕರ್ತರಿರ್ತಾರೆ, ನಮ್ಮ ಹತ್ರ ಲೋಗೋ ಇರ್ತವೆ ಮತ್ತೆ ಕ್ಯಾಮ್ರಾ ಇರುತ್ತೆ, ಓಕೆ. ತಾಲೂಕು ಮಟ್ಟದ ಪತ್ರಕರ್ತರಲ್ಲಿ ID card ಬಿಟ್ರೆ ಬೇರೆ ಏನೂ ಇರುದಿಲ್ಲ. ಸೊ ಅವ್ರ ಮೇಲೂ ಕೂಡ ಅಲ್ಲಿ ಸ್ಥಳೀಯ ಮಟ್ಟದ ಪೊಲೀಸರು ಯಾರು ಕೂಡ ಅವರಿಗೆ ಸಹಕಾರ ಕೊಡ್ತಾ ಇಲ್ಲ, ಅಲ್ಲಿ ನ್ಯೂಸ್ ಪೇಪರ್ ರಿಪೋರ್ಟರ್ಗಳಿಗೆ ಸಹಕಾರ ಕೊಡ್ತಾ ಇಲ್ಲ. ಸೊ ಎಷ್ಟೋ ಬಾರಿ ಅವರು ಕೂಡ ನಮ್ಮ ಗಮನಕ್ಕೆ ತರ್ತಾರೆ, ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅವ್ರಿಗೆ ಒಂದ್ ಹಂತದಲ್ಲಿ ಇತ್ತೀಚಿನ ದಿನಗಳಲ್ಲಿ ರೆಸ್ಪೆಕ್ಟ್ ಅನ್ನೋದೇ ಇಲ್ಲ. ಯಾರು ಹೇಳಿದ್ರು ಕೂಡ ಮಾಹಿತಿ ಕೊಡೋದು ಬಿಡೋದು ನೆಕ್ಸ್ಟ್ ಹಂತದಲ್ಲಿ. ಸ್ಟೇಷನ್ಗೆ ಹೋದಾಗ ಅವ್ರನ್ನೇ ಆರೋಪಿಗಳ ದೃಷ್ಟಿಯಲ್ಲಿ ನೋಡೋ ರೀತಿ ನೋಡ್ತಾ ಇದ್ದಾರೆ ಕೆಲವೊಂದಿಷ್ಟು ಠಾಣೆಗಳಲ್ಲಿ. ಸೊ ಇದೆಲ್ಲವೂ ಕೂಡ ಪೊಲೀಸರ ಕಡೆಯಿಂದ ಬಹಳ ಬರೀ ಈಗಿನ ಸದ್ಯದ ಪರಿಸ್ಥಿತಿ ನೋಡ್ಬಿಟ್ರೆ ಪೊಲೀಸರು ಮಾತ್ರ ನೌಕರಿ ಮಾಡ್ಬೇಕು, ಅವರಷ್ಟೇ ನೌಕರಿ ಉಳಿಸ್ಕೊಳ್ಬೇಕು.
ಅವರು SP ಅವರು ಮತ್ತು ಕಮಿಷನರ್ ಅವರು ಅಲ್ಲ, ಅವ್ರ ಸಾಹೇಬರು ಅದಾರಲ್ಲ, ಅವ್ರು ಕರೆದ್ರೆ ಇಲ್ಲ ಒಂದು
ಅಧ್ಯಕ್ಷ ತಾವೊಂದೆರಡು ಮಾತು ಮಾತಾಡಿ, ಯಾಕಂದ್ರೆ ನಿಮಗೂ ಅನುಭವ ಇದೆ ಅದರಲ್ಲಿ.
ಈಗ ಒಂದೆರಡು ಪಾಯಿಂಟ್ಸ್ ಹೇಳ್ತೀನಿ.
ಸಮಸ್ಯೆ ಬಗೆಹರಿಸ್ಬಿಡ್ತಾರೆ.
ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಯಾವಾಗಲೂ ಮಾಧ್ಯಮದ ಸ್ಥಾನಮಾನವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ, ಧಕ್ಕೆ ಆಗದಂತೆ ನಾವು ನೋಡ್ಕೊಳ್ತೀವಿ. ಆ್ಯಂಡ್ ಜಿಲ್ಲಾಧಿಕಾರಿಯಾಗಿ as the head of the district it is my responsibility also. ಈ ಸಮನ್ವಯತೆಯನ್ನು ಸೃಷ್ಟಿ ಮಾಡೋದರಲ್ಲಿ ನನ್ನ ಜವಾಬ್ದಾರಿ ಬಹಳ ಹೆಚ್ಚಿರುತ್ತೆ. ಆ ಜವಾಬ್ದಾರಿ ನನಗೆ ಗೊತ್ತಿದೆ. ಸೊ ಈ ನಿಟ್ಟಿನಲ್ಲಿ ಇಲ್ಲಿ ಮಠ ಏನಾಗಿದೆ, ಏನಾದರೂ ಯಾರಿಗಾದರೂ ಯಾವುದೇ ರೀತಿಯ ಧಕ್ಕೆ ಆಗಿದೆ ಅಂದರೆ ಎಲ್ಲರ ಪರವಾಗಿ, ಇಡೀ ಜಿಲ್ಲಾಡಳಿತ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ.
ಕ್ಷಮೆ ಕೇಳಿ ನೀವು ಕೇಳ್ಬೇಕಂದ್ರೆ
ಕೇಳ್ತೇನೆ.
ನೀವು ಬ್ಯಾಡ ಸರ್, ಅವರು
ಸರ್, ನೀವು ತಾಯಿ ಅಲ್ಲ ಸರ್, ನೀವು ತಾಯಿ
ಒಂದ್ ನಿಮಿಷ ಅವ್ರು ಮುಗಿಸ್ಲಿ,
ಅವ್ರು ಮಾಡಿದ್ದಾರೆ.
ಸರ್, ನೀವು ನಿಮ್ಮ ಅಂತಲ್ಲಿ ಎದಕ್ಕೆ ಬಂದಿರಿ ಸರ್?
ಅಣ್ಣ ಮುಗಿಸ್ಲಿ,
ನೀವು ತಾಯಿ ಹೃದಯ ಅಂತೇಳಿ.
ಅಲ್ಲ ಅವ್ರಿಗೆ ಕೇಳಲ್ಲ ಫಸ್ಟ್ ಮಂಜಣ್ಣ.
ಒಂದೆರಡು ಮಾತು ಹೇಳ್ತೇನೆ. ಅದಲ್ಲದೆ ಈಗ ಯಾವುದೇ ರೀತಿಯ ಗೊಂದಲ ಇರಲಿ, ಅದನ್ನು ಸರಿಪಡಿಸಲಿಕ್ಕೆ ಸಹಾಯಶಕ್ತಿ ನಾವೆಲ್ಲರೂ, ನಾನು, ಕಮಿಷನರ್ ಆಫ್ ಪೊಲೀಸ್, SP ಅವರು ಮತ್ತು CEO, ನಾವೆಲ್ಲರೂ ಜೊತೆಯಲ್ಲಿ ಇದನ್ನು ಬಗೆಹರಿಸಲಿಕ್ಕೆ ಸಹಾಯಶಕ್ತಿ ಪ್ರಯಾಸ ಮಾಡ್ತೀವಿ.
ಎಲ್ಲರೂ ಸೈಲೆನ್ಸ್. ಮನವಿ ಓದ್ತಾ ಇದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿ ಬೆಳಗಾವಿ ಅವರಿಗೆ ವಿಷಯ ಮಾಧ್ಯಮ ಪ್ರತಿನಿಧಿಗಳ ಪೊಲೀಸರ ಅಸಹಕಾರ ಕುರಿತು. ಮಾನ್ಯರೇ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಳಗಾವಿ ಜಿಲ್ಲೆ ಘಟಕದಿಂದ ವಿನಂತಿಸುವುದೇನೆಂದರೆ, ಇತ್ತೀಚೆಗೆ ಬೆಳಗಾವಿ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ವಿವಿಧೆಡೆ ಪೊಲೀಸರಿಂದ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಅನುಚಿತ ವರ್ತನೆಗಳಿಂದ ಘಟನೆಗಳು ನಡೆಯುತ್ತಿವೆ. ಜಿಲ್ಲೆಯ ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಹಾಗೂ ಅಧಿವೇಶನ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಪೊಲೀಸರು ಅಸಹಕಾರ ನೀಡುತ್ತಿರುವುದು ವಿಷಾದನೀಯ ಸಂಗತಿ. ಅನಗತ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಪೊಲೀಸರಿಂದ ಪದೇ ಪದೇ ಅಹಿತಕರ ಘಟನೆಗಳು ಸಂಭವಿಸುವುದರಿಂದ ಖಂಡಿಸಲಾಗುತ್ತಿದೆ. ಅಲ್ಲದೆ ಜಿಲ್ಲೆಯಾದ್ಯಂತ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ನಡೆಯುವ ಕೆಲವೊಂದು ಅಪರಾಧಗಳ ಹಿನ್ನೆಲೆಯಿರುವಂತಹ ಈ ಹಾಗೂ ಇನ್ನಿತರ ಮಾಹಿತಿಗಳನ್ನು ವರದಿಗಾರ ನೀಡಲು ನಿರಾಕರಿಸಲಾಗುತ್ತಿದೆ. ನಿರಂತರ ಈ ಘಟನೆ ನಡೆದುಕೊಂಡು ಬರುತ್ತಿದ್ದು, ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳು ಮರುಕಳಿಸದಂತೆ ಕ್ರಮ ಕೈಗೊಳ್ಳಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಸೊ ಈಗ 4 ಗಂಟೆಗೆ ಒಂದು ಸಮನ್ವಯ ಸಮಿತಿಯನ್ನು ನಾನು ಕರಿತೀನಿ. ಅದಕ್ಕೆ ನನ್ನ ಜೋಡಿ ನನ್ನ ಎಲ್ಲ ಸಹೋದರರು, ಕಮಿಷನರ್ ಆಫ್ ಪೊಲೀಸ್, SP ಅವರು ಮತ್ತು ಇತರರು ಎಲ್ಲರೂ ಬರ್ತಾರೆ. ಸೊ ಅದನ್ನು ಮೀರಿ ಯಾರಾದರೂ ಬೇಕಂದ್ರೇನು ತಾವು ನನಗೆ ಸಲಹೆ ಕೊಡಿ, ಎಲ್ಲರನ್ನು ಕರೆಸ್ತೀವಿ. ನನ್ನ ಪ್ರಕಾರ ಬಹಳ ಶಾಂತಿಯಿಂದ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು, ಮಾಡೋಣ. ಸಾಲ್ವ್ ಮಾಡಲಿಕ್ಕೆ ನಾವು 100% ಸಹಾಯ ಶಕ್ತಿ ಪ್ರಯಾಸ ಮಾಡ್ತೀವಿ. ಆಗುತ್ತೆ, ನನ್ನ ಪ್ರಕಾರ ಸಾಲ್ವ್ ಆಗುತ್ತೆ.